Hello everyone, welcome back to another vlog.
ಹ್ಮ್ ಊಚ ಕರನ್ ಅದು ಎಜೆಕ್ಲೋ. ಹಾರ್ನ್ ಹಾರ್ನ್ ಮಾಡಿ, ಹಾರ್ನ್ ಮಾಡಿ, ಹಾರ್ನ್.
ವೀಕೆಂಡ್ಸ್ ಬಂದರೆ ಕಾರ್ತಿಕ್ ನನಗೂ charithಗೂ ಮನೇಲಿ ಇರೋಕ್ಕೆ ಬಿಡ್ತಾಯಿಲ್ಲ. ಬರೀ ವೀಕ್ ಡೇಸ್ ಎಲ್ಲ ಪೂರ್ತಿ ಒಬ್ಬಳೇ ಇರ್ತೀನಿ, ಏನೇನು ಯೋಚನೆ ಮಾಡ್ತಿರ್ತೀನಿ. ವೀಕೆಂಡ್ ಬಂದರೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದರೆ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಈ ಈ ವೀಕೆಂಡು ಕೂಡ ಕಾಪು ಬೀಚಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲೆಲ್ಲ ಒಂದು ರೌಂಡ್ ಸುತ್ತಾಡ್ಕೊಂಡು ಬಂದ್ವಿ. ಹಾಗೆ ಕಾರ್ತಿಕ್ ಕಲೀಗ್ ಅವ್ರ family ಕೂಡ ಬಂದಿದ್ದರು. ಒಂಥರ ಚೇಂಜ್ ಅನಿಸ್ತು, ರಿಫ್ರೆಶಿಂಗ್ ಆಗಿತ್ತು. ನೆಕ್ಸ್ಟ್ ಡೇಯಿಂದ ಮತ್ತೆ ಮಾಮೂಲಿ ರುಟೀನ್ ವರ್ಕ್ ಸ್ಟಾರ್ಟು, ಅದೇ ಕ್ಲೀನಿಂಗು, ಅದೇ ಕುಕ್ಕಿಂಗು. ಈ ಈ ಟೈಮಲ್ಲೇ ನನ್ನ househelp ಕೂಡ ಊರಿಗೆ ಹೋಗ್ತೀನಿ ಅಂತ ಹೇಳಿ ಒಂದು ವಾರ ರಜಾ ತೊಗೊಬಿಟ್ಟಿದ್ದಾರೆ. ಒಂದೆರಡು ದಿನ ಹೋಗಿ ಬರ್ತೀನಿ ಅಂತ ಹೇಳಿ ಒಂದು ವಾರ ಆಯಿತು, ಇನ್ನೂ ಬಂದಿಲ್ಲ. ನನಗೆ ಈ ರೀತಿ ಫಿಸಿಕಲಿ ಕೈಗೆ ಸ್ಟ್ರೇನ್ ಆಗುವಂಥ ಕೆಲಸಗಳು ಮಾಡಿದ್ರೆ ಪೇಯ್ನ್ ಜಾಸ್ತಿಯಾಗಿ ನನ್ನ ಡೋಸ್, ಮಾತ್ರೆ ಡೋಸ್ಗಳೆಲ್ಲ ಜಾಸ್ತಿ ಮಾಡ್ತಾರೆ. ಅದಕ್ಕೆ ನಾನು ಜಾಸ್ತಿ ಈ ಥರ ಸ್ಟ್ರೆಸ್ಫುಲ್ ಕೆಲಸಗಳು ಮಾಡೋಕ್ಕೋಗೋದಿಲ್ಲ. ಬಟ್ ಎಷ್ಟು ದಿನ ಅಂತ ಹಂಗೆ ಇರೋಕ್ಕಾಗುತ್ತೆ, ಎಲ್ಲ ಕೆಲಸಗಳನ್ನು ಮಾಡಲೇಬೇಕು, ಆಗಲೇಬೇಕು. ಆ ಟೈಮಿಗೆ ಏನೇನು ಆಗಬೇಕು ಅದಾಗಲೇಬೇಕು. ಸೊ ಆದಷ್ಟು ನಿಧಾನಕ್ಕೆ ನಾನು ಟೈಮ್ ತೊಗೊಂಡು ಎಲ್ಲ ಕೆಲಸ ಮಾಡ್ತೀನಿ. ಇದು ಫಾಸ್ಟ್ ಫಾರ್ವರ್ಡಲ್ಲಿ ನಿಮಗೆ ಫಾಸ್ಟಾಗಿ ಕಾಣಿಸ್ತಿರ್ಬೋದು, ಬಟ್ ನಾನು ನಿಧಾನಕ್ಕೆ ಟಿ ವಿ ನೋಡ್ಕೋತಾ ಅದು ಇದು ಮಾಡ್ಕೋತಾ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ ಒಂದೊಂದಾಗಿ. ಒಂದೊಂದು ಸಲ ಬ್ಯಾಡ್ ಟೈಮ್ ಅಂತ ಸ್ಟಾರ್ಟ್ ಆದರೆ ಅದು ಮುಗಿಯೋದು ತುಂಬ ಲೇಟ್ ಆಗುತ್ತೆ ಅಂತಾರೆ. ಅದೇ ಥರ ಈಗ ಒಂದಾದ್ಮೇಲೆ ಒಂದು ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಅಪ್ಪಾಜಿ ಹೋದ್ಮೇಲಿಂದ ಅಲ್ಲೇ ಇದ್ನಲ್ಲ ನಾನು ಅಮ್ಮನ ಜೊತೆ, daily ಏನಾದರೂ ಒಂದು ರಿಪೇರಿಗೆ ಬರ್ತಿತ್ತು. ಈ ಯು ಪಿ ಎಸ್ ಹಾಳಾಗೋದು, ಬ್ಯಾಟ್ರಿ ಡೌನ್ ಆಗೋದು, ಅಥವಾ kitchen ಇನ ಟೈಲ್ಸ್ ಎಲ್ಲ ಒಡೆದೋಗೋದು, ವಾಷಿಂಗ್ ಮಿಷಿನ್ ಕೆಟ್ಟೋಗೋದು, ಹೊಸ ಚಿಮ್ನಿ ಇನ್ಸ್ಟಾಲ್ ಮಾಡಿದ್ದಾಗಿರ್ಬೋದು, ಹಳೆ ಚಿಮ್ನಿ ರಿಪೇರಿ ಆಗಲ್ಲ ಅಂದಿದ್ದಾಗಿರ್ಬೋದು. ಈ ರೀತಿ ಒಂದಾದ್ಮೇಲೆ ಒಂದು ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ. ಹಾಗೇನೆ ಖರ್ಚುಗಳು ಜಾಸ್ತಿ ಆಗ್ತಾನೇ ಇದೆ. ಹಾಗೆಯೇ ಅಲ್ಲೆಲ್ಲನೂ ಮುಗಿಸಿ ಇಲ್ಲಿ ಬಂದ ಮೇಲೆ ಕಾರ್ತಿಕ್ ಎಲ್ಲ ಟೈರು, ನಾಲ್ಕು ಟೈರು ಸೌದೋಗ್ಬಿಟ್ಟಿದೆ. ಅದರಲ್ಲಿ ಒಂದು ಟೈರ್ ಅಂತೂ ಆಲ್ರೆಡಿ ಕ್ರ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದೇನಾನ ಕ್ರ್ಯಾಕ್ ಬೇಗ ಇದಾಗಲಿಲ್ಲ ಅಂತ ಅಂದರೆ, ಚೇಂಜ್ ಮಾಡಿಸ್ಲಿಲ್ಲ ಅಂತ ಅಂದರೆ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಬೇಗ ಚೇಂಜ್ ಮಾಡಿಸ್ಬೇಕು ಅಂದರು. ಇಲ್ಲಿ ಬಂದು ನೋಡಿದ್ರೆ ಅದು ಕೂಡ ನಾಲ್ಕು ಟೈರ್ಗೆ ಐವತ್ತೆರಡು ಐವತ್ತೈದು ಸಾವಿರ ಆಗುತ್ತೆ ಅಂತ ಹೇಳಿದ್ರು. ಒಂದಾದ್ಮೇಲೆ ಒಂದು ಖರ್ಚು ಈ ರೀತಿ ಬರ್ತಾನೇ ಇದೆ. ಸೊ ಹಾಗೆ ಅನಿಸುತ್ತೆ ಒಂದೊಂದು ಸಲ, ಏನೋ ಒಂದು ಟೈಮ್ ಇದು ಸಡನ್ನಾಗಿ ಇಷ್ಟು ದೊಡ್ಡ ಖರ್ಚು ಬಂದರೆ ಶಾಕ್ ಆಗೇ ಆಗುತ್ತೆ.
ಸೈಜ್ ಸೈಜ್ ಸಿಗ್ದಿದೆ, ನಮ್ಮ ಸೈಜ್ ದೊಡ್ಡದು.
ಮನೇಲಿ ಕುತ್ಕೊಂಡು ಏನು ಮಾಡ್ತೀಯಾ, ಬಾ ನನ್ನ ಜೊತೆನೇ ಟೈರ್ ಚೇಂಜ್ ಮಾಡೋದೆಲ್ಲ ನೋಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಬಂದರು. charithಗೆ ಬಂದು charithಗೆ ಸ್ಕೂಲಿಗೆ ಬಿಟ್ಬಿಟ್ಟು ನಾವು ಬಂದಿದ್ದೀವಿ. ಬಟ್ ಇಲ್ಲಿ ಬಂದಮೇಲೆ ಅವನನ್ನು ತುಂಬ ಮಿಸ್ ಮಾಡ್ಕೊಂಡ್ವಿ. ಅವನು ಬಂದಿದ್ದರೆ ತುಂಬ ಎಂಜಾಯ್ ಮಾಡ್ತಿದ್ದ. ಆ ಟೈರ್ಸು ವೀಲ್ಸು ಅದೆಲ್ಲ ತುಂಬ ಇಷ್ಟ ಅವನಿಗೆ, ಕಾರ್ಗಳು ಎಲ್ಲ. ಸೊ ಅದನ್ನು ಹಳೆ ವೀಲ್ನ ಬಿಚ್ಚಿ ಅದನ್ನೆಲ್ಲ ಹೊಸ ವೀಲ್ನ ಹಾಕಿ ಚೇಂಜ್ ಮಾಡೋದು, ಅದನ್ನೆಲ್ಲ ನೋಡೋ ಪ್ರಾಸೆಸ್ನ ಅವನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಿದ್ದ. ಬಟ್ ನಾನು ಅದಕ್ಕೋಸ್ಕರನೇ ಅವನಿಗೆ ತೋರ್ಸೋಕ್ಕೋಸ್ಕರ ಫುಲ್ ಡೀಟೇಲಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಅವನಿಗೆ ಬಂದಮೇಲೆ ತೋರಿಸ್ದೆ, ನೋಡಿ ನಮ್ಮ ಕಾರಿಗೆ ಹೇಗೆಲ್ಲ ಟೈರ್ಸ್ ವೀಲ್ಸ್ನ ಎಲ್ಲ ಚೇಂಜ್ ಮಾಡಿ ಹೊಸ ಟೈರ್ ಹಾಕ್ಕೊಟ್ಟಿದ್ದಾರೆ ಅಂತ. ಸೊ ಫಸ್ಟಿಗೆ ಅವರು ಈ ರೀತಿ ಒಂದು ಪ್ಲ್ಯಾಂಕ್ ಮೇಲೆ ಕಾರ್ನ ನಿಲ್ಲಿಸ್ಬಿಟ್ಟು, ಇದು ಎಲೆಕ್ಟ್ರಾನಿಕ್ ಜಾಕ್ದು, ಇದರಿಂದ ಕಾರನ್ನು ಮೇಲೆ ಲಿಫ್ಟ್ ಮಾಡಿದ್ರು. ಅದಾದಮೇಲೆ ವೀಲ್ಸ್ನೆಲ್ಲ ಬಿಚ್ಚಿ ಹಳೆ ಟೈರ್ನ ತೆಗೆದು, ಅಲಾಯ್ ವೀಲ್ಸ್ ಎಲ್ಲ ಹಾಗೇ ಇತ್ತು, ಅದ್ರ ಮೇಲೆ ಆ ಟೈರ್ನ ಮಾತ್ರ ರೀಪ್ಲೇಸ್ ಮಾಡಿದ್ರು. ಆ ಪ್ರಾಸೆಸ್ ಎಲ್ಲ ತುಂಬ ಅಂದರೆ ತುಂಬ ಸ್ಯಾಟಿಸ್ಫೈಯಿಂಗ್ ಆಗಿತ್ತು ನೋಡೋದಕ್ಕೆ. ನಾವು ಮುಂಚೆ ನಮ್ಮ ಕಾರಿಗಿದ್ದಿದ್ದು ಅಪೋಲೋ ಟೈರ್ಸು. ಈ ಸತಿ ಕೂಡ ನಾವು ಅಪೋಲೋನೇ ಹಾಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಹೋಗಿದ್ದು ಟೈರ್ ಶಾಪ್ ಹೆಸರು ಚೆರ್ರಿ ಟೈರ್ ಪಾರ್ಕ್ ಅಂತ, ಹೋಟೆಲ್ ಕಾರ್ತಿಕ್ ಎಸ್ಟೇಟ್ ಇದೆಯಲ್ಲ ಅದ್ರ ಪಕ್ಕದಲ್ಲೇ ಇದೆ ಇದು. ಇಲ್ಲಿ ಇರೋ ವರ್ಕರ್ಸು ತುಂಬ ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಇಲ್ಲಿ ಒಬ್ಬರು ನಮಗೆ ಸಜೆಸ್ಟ್ ಮಾಡಿದ್ರು, ನೀವು ಅಪೋಲೋ ಹಾಕ್ಸಿದ್ರಿಂದ ನಿಮಗೆ ಐವತ್ತು ಸಾವಿರ ಕಿಲೋಮೀಟರ್ಸ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಆಗಲೇ ಎಷ್ಟೊಂದು ಸೌದೋಗ್ಬಿಟ್ಟಿದೆ ನೋಡಿ. ಸೊ ನೆಕ್ಸ್ಟ್ ಟೈಮ್ಗೆ ನೀವು ಕಾಂಟಿನೆಂಟಲ್ ಹಾಕಿಸಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತೆಲ್ಲ ಹೇಳಿದ್ರು. ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೂ ಕೂಡ ವರ್ತ್ ನಿಮಗೆ ಅಂತ ಎಲ್ಲ ಸಜೆಸ್ಟ್ ಮಾಡಿದ್ರಿಂದ ಅವರು ಪ್ರಾಪರಾಗಿ ಸಜೆಸ್ಟ್ ಮಾಡ್ತಾರೆ. ಸುಮ್ಮನೆ ದುಡ್ಡು ಹೊಡೆಯೋದಕ್ಕೋಸ್ಕರ ಏನೇನೋ ಸಜೆಸ್ಟ್ ಮಾಡೋದಿಲ್ಲ. ಸೊ ನಿಮ್ಮದು ಕೂಡ ಕಾರ್ಗೇನಾದರೂ ನೀವು ಅಲೈನ್ಮೆಂಟ್ ಆಗಿರ್ಬೋದು, ಟೈರ್ ಚೇಂಜ್ ಆಗಿರ್ಬೋದು, ಏನೇ ಮಾಡಬೇಕಂದ್ರೂ ಈ ಇಲ್ಲೇ ಬನ್ನಿ, ಇವರು ಕರೆಕ್ಟಾಗೆ ನಮಗೆ ಏನು ಬೇಕೋ ಅದನ್ನೇ ಹೇಳ್ತಾರೆ. ಸುಮ್ಮ ಸುಮ್ಮನೆ ಏನೇನೋ ಹೇಳಿ ದುಡ್ಡು ವಸೂಲಿ ಮಾಡೋದಕ್ಕೆ ಅಂತ ಮಾಡೋದಿಲ್ಲ. ಸೊ ನಾವು ಇವ್ರ ಒಪಿನಿಯನ್ನ ತಗೊಂಡು ಈಗ ಅಪೋಲೋ ಟೈರ್ಸ್ನ ಕಾಂಟಿನೆಂಟಲ್ ಟೈರ್ಸಿಂದ ರೀಪ್ಲೇಸ್ ಮಾಡಿಸ್ತಾ ಇದ್ದೀವಿ. ಕಾರ್ತಿಕ್ ತೋರಿಸ್ತಾ ಇದ್ದಾರೆ ನೋಡಿ ನಿಮಗೆ ಎಲ್ಲಿ ಕ್ರ್ಯಾಕ್ ಆಗಿದೆ, ಹೇಗಾಗಿದೆ ಟೈರು, ಇಷ್ಟು ಯೂಸ್ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ.
ಇದು ಎಲ್ಲ ಹಾರ್ಡ್ ಹಾರ್ಡ್ ಆಗಿ ಕಿತ್ಕೊಂಡಿದ್ದೆಲ್ಲ ಬ್ಲಾಸ್ಟ್ ಆಗಿ ಬರ್ತಾ ಇದೆ ನೋಡಿ, ಹಿಂಗ್ ಕ್ರ್ಯಾಕ್ ಆಗಿದೆ.
ಏನಾಗಿದೆ? ಒಳಗೆಲ್ಲ ತಿಕ್ಕಿರುತ್ತಲ್ವ, ಮೇಲಷ್ಟೇ ಒಂಚೂರು ಕಿತ್ತೋಗಿದೆ.
ಚಿಕ್ ಚಿಕ್ಕಿರುತ್ತೆ ಹಿಂಗೆ, ಅದೇ ಹಿಂಗೆ ಗ್ರಿಪ್ ಇರಲ್ಲ, ಅದು ರೋಡ್ ಗ್ರಿಪ್ ಇರಲ್ಲ. ಸ್ವಲ್ಪ ಶಾರ್ಪ್ ಆಬ್ಜೆಕ್ಟ್ ಸ್ಕಲ್ ಗಿಲ್ ಶಾರ್ಪ್ ಆದಾಗ ಟೈರ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಯಾವ್ದೋ ಟೈರ್ ಇಲ್ಲಿ ಸೈಡಲ್ಲಿ ಸದ್ಯ ತೋರ್ಸೋಣ ಅಂದ್ರೆ ಅದು ಬಿದ್ದು ಗೊತ್ತಾಗ್ತಿಲ್ಲ ಈಗ.
ಈಗ ಇದೇ ಟೈರ್.
ನಾವು ಈ ಕಾರ್ ತೊಗೊಂಡು ಇನ್ನೂ ತ್ರೀ ಇಯರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ, ಟೂ ಆ್ಯಂಡ್ ಹಾಫ್ ಕ್ರಾಸ್ ಆಗಿದೆ. ಆಲ್ರೆಡಿ ಮೂ ನಲ್ವತ್ತ್ಮೂರರಿಂದ ನಲ್ವತ್ತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿದೆ. ನಾವು ತುಂಬ ಯೂಸ್ ಮಾಡ್ತೀವಿ ಕಾರು, ಲಾಂಗ್ ಡ್ರೈವ್ಗೆಲ್ಲ ಹೋದಾಗ ತುಂಬ ಯೂಸ್ ಆಗುತ್ತೆ. ಆದ್ದರಿಂದ ನಾವು ಇಷ್ಟು ಪಾಯಿಂಟ್ವರೆಗೂ ಬಂದಿರೋದೇ ಹೆಚ್ಚು. ಈ ಪಾಯಿಂಟಲ್ಲಿ ಟೈರ್ ಚೇಂಜ್ ಮಾಡಿಸ್ಲೇಬೇಕಾಗಿತ್ತು. ಸೊ ಇದೇ ನಾಲ್ಕು ಟಯರು ಹೊಸದು ಹಾಕಿಸ್ತಾ ಇರೋದು. ನೋಡೋಕೆ ಸುಮ್ಮನೆ ಟಯರು, ಬಟ್ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಅಂದರೆ.
youtube ಚಾನಲ್ ಇದೆ, ಅದಕ್ಕೆ ತೆಗೆದು ಶೂಟಿಂಗ್ ಚಾನಲ್ ಅಷ್ಟೇ, ಇನ್ನೇನಿಲ್ಲ. ಆವಾಗ ಬರ್ತಿರ್ತಾರೆ.
ಪ್ರೋಸೆಸ್ ಅಂದ್ರೆ ಸ್ವಲ್ಪ ಟೈಮ್ ಉಂಟು, ಟೈಮ್ ತಾಗ್ತದೆ.
ಎಲ್ಲ ಆಟೋಮೆಟಿಕ್ ಕೆ ಎಸ್ ಆರ್ ಸಿಲಿದ್ದಾಗ ಎಲ್ಲ ಮ್ಯಾನುವಲ್ ಮಾಡೋರು.
ಮ್ಯಾನ್ಯುಯಲ್ ಕೈಯಲ್ಲಿ ಮಾಡೋ.
ಹ್ಞೂ, ಎಲ್ಲ ಕೈಯಲ್ಲಿ ಮಾಡೋರು. ದೊಡ್ಡ ಟೈರ್ ಈಗ ನಿಲ್ಸಿ ನಿಲ್ಸಿ ಒಂದೇ ನಿಮಿಷ ಮಾಡೋರು.
ಆಕ್ಚುಲಿ ಆಕ್ಚುಲಿ ದೊಡ್ಡ ಗಾಡಿಗಳಿಗೆ ಈ ಥರ ಮಿಷಿನ್ ಬಿಟ್ಟಿರ್ತಾರಲ್ವಾ?
ಹಾಂ, ಇವರು ಕೆ ಎಸ್ ಆರ್ ಸಿ ಇದ್ರಂತೆ
ಹೌದೇನೋ?
ಮಂಗಳೂರು ಡಿಪೋ.
ನಾವು ಫಸ್ಟ್ ಟೈಮ್ ಟೈರ್ಸ್ನ ಚೇಂಜ್ ಮಾಡಿಸ್ತಿರೋದ್ರಿಂದ ಎಷ್ಟೋ ಒಂದು ಡೌಟ್ಸ್ ಇತ್ತು ಕಾರ್ತಿಕಿಗೂ. ಅವರೆಲ್ಲ ಕೇಳ್ಕೊತಾ ಇದ್ರು ಹೇಗೆ ಏನು ಅಂತೆಲ್ಲ. ಅವ್ರು ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ತೋರಿಸ್ತಾಯಿದ್ರು, ಏನಕ್ಕೆ ಈ ಥರ ಆಗಿದೆ, ಯಾವಾಗ ಗೊತ್ತಾಗುತ್ತೆ ನಮಗಿದು ಟೈರ್ ಚೇಂಜ್ ಮಾಡಬೇಕು ಅಂತ, ಏನೇನು ಇಂಡಿಕೇಟರ್ಸ್ ಇರುತ್ತೆ, ಹಾಗೆ ಎಲ್ಲ ನೀಟಾಗಿ ಹೇಳ್ಕೊಡ್ತಿದ್ರು. ಇವ್ರ ಹೆಸರು ಪ್ರದೀಪ್ ಅಂತ. ನೀವು ಇಲ್ಲಿ ಬಂದರೆ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ, ಇವ್ರಿಗೆ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನಾಲೆಡ್ಜ್ ಇದೆ. ನಿಮ್ಗೇನೇ ಸಜೆಷನ್ ಬೇಕಿದ್ದರೂ ಕೇಳ್ತಾರೆ. ನೀವು ಇಲ್ಲಿ ಬಂದು ಏನಾದರೂ ಪರ್ಚೇಸ್ ಮಾಡಿದ್ರೆ ಮಾತ್ರ ಅಂತ ಅಲ್ಲ, ನೀವು ಎನಿ ಟೈಮ್ ಬಂದು ನೀವು ಸಜೆಷನ್ ಕೇಳ್ಕೊಂಡು ಕೂಡ ಹೋಗ್ಬೋದು. ಅವ್ರು ಆನೆಸ್ಟಾಗಿ ಅವ್ರ ಒಪಿನಿಯನ್ ಏನಿದೆ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರದ್ದು ಸಜೆಷನ್ಸ್ನ ಕೊಡ್ತಾರೆ. ಇದೆಲ್ಲ ಪ್ರಾಸೆಸ್ ಆಗೋಕ್ಕೆ ಒಂದು one hour one hour fifteen minutes ಅಷ್ಟಾಯಿತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಆಮೇಲೆ ಮನೆಯಲ್ಲಿ ನಾನು ಲಂಚಿಗೆ ಅಂತ ರೈಸ್ ಮತ್ತು ಬದನೆಕಾಯ್ದು ಮಸ್ಗಾಯಿ ಅಂತ ಮಾಡ್ತೀವಿ ನಾವು. ಮಸ್ಸೊಪ್ಪು ಹೇಗೆ ಮಾಡ್ತೀರೋ ನೀವು ಅದೇ ರೀತಿ ಸೊಪ್ಪಿನ ಬದಲು ಬದನೆಕಾಯಿ ಹಾಕಿ ಮಾಡೋದು. ಬೇರೆ ಎಲ್ಲ ಐಟಮ್ಸು ಎಲ್ಲನೂ ಸೇಮ್ ಪ್ರೊಸೀಜರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಬದನೆಕಾಯಿ ಫ್ರೈ ಕೂಡ ಮಾಡಿದ್ದೆ, ಹಾಗೆ ಸ್ವಲ್ಪ ಬೀನ್ಸ್ ಪಲ್ಯ ಕೂಡ ಮಾಡಿದ್ದೆ. ವೆಜಿಟೇಬಲ್ಸ್ನ ಆದಷ್ಟು ಜಾಸ್ತಿ ತಿಂದರೆ ಒಳ್ಳೆಯದು ಅಂತ. ಸೊ ನಿಮ್ಮ ಪ್ಲೇಟಲ್ಲೂ ಅಷ್ಟೇ ಒಂದು ಮೂರು ಭಾಗದಷ್ಟು ತರಕಾರಿ ಇದ್ದರೆ ಒಂದು ಭಾಗದಷ್ಟು ಚಪಾತಿ ಅಥವಾ ರೈಸ್ ಇದ್ದರೆ ಅದು ನಮ್ಮ ಹೆಲ್ತಿಗೆ ತುಂಬ ಬೆನಿಫಿಟ್ ಆಗುತ್ತೆ.
ಇನ್ನು ಮುಂದೆ ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ನೀವು ಏನನ್ನು ನೋಡೋಕ್ಕೆ ಇಷ್ಟಪಡ್ತೀರಾ, ನಾವು ಈ ಎಕ್ಸ್ಪೆನ್ಸಸ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀವಿ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟ ಇದೆಯಾ, ಅಥವಾ ಹೊಸ ಹೊಸ recipes, ಲಂಚ್ ಬಾಕ್ಸ್ ideas ಆಗಿರ್ಬೋದು, ಬ್ರೇಕ್ಫಾಸ್ಟ್ ಐಡಿಯಾಸು, ನಾವು ಲೋ ಕಾರ್ಬ್ ಡಿನ್ನರ್ನ ತಗೋತೀವಿ ಅಂತ ಹೇಳ್ತಿರ್ತೀನಲ್ಲ, ಆ ರೀತಿ dinner low carb recipes ideas ಇದನ್ನು ನೋಡಬೇಕು ಅಂತ ಇಷ್ಟಪಡ್ತೀರಾ, ಅಥವಾ ಸೇವಿಂಗ್ಸ್ ರಿಲೇಟೆಡು, ಈಗ ಮಗನಿಗೋಸ್ಕರ ನಾವು ಏನೇನು ಸೇವಿಂಗ್ಸ್ ಮಾಡಿದ್ದೀವಿ, ಯೂಶ್ವಲಿ ಮಗ ಅಥವಾ ಮಗಳಿಗೋಸ್ಕರ ಏನೇನೆಲ್ಲ ಮಾಡ್ಬೋದು, ಯಾವ್ಯಾವ ಥರ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಪ್ರೈವೇಟ್ ಸ್ಕೀಮ್ಸ್ ಆಗಿರ್ಬೋದು, ಯಾವ್ಯಾವ ಥರ ಸ್ಕೀಮ್ಸ್ ಅವೈಲೇಬಲ್ ಇದೆ, ಯಾವುದು ಒಳ್ಳೆಯದು, ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟಪಡ್ತೀರಾ? ಏನೇ ಇದ್ರೂ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ, ಅದ್ರ ಬಗ್ಗೆ ನಾನು ಡೀಟೇಲ್ಡಾಗಿ ವೀಡಿಯೋ ಮಾಡಾಕ್ತೀನಿ. ಏನಾದರೂ ಒಂದು ಯೂಸ್ಫುಲ್ಲಾಗಿ ಕೊಡಬೇಕು ಅನ್ನೋದೇ ನಮ್ಮದು ನಮ್ಮ ಉದ್ದೇಶ ಆಗಿರುತ್ತೆ ಯಾವಾಗ್ಲೂ. ಸೊ ಆದಷ್ಟು ಹೆಲ್ಪ್ಫುಲ್ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಾರ್ತಿಕ್ಕು ಬ್ಯಾಂಕ್ ಮ್ಯಾನೇಜರ್ ಆಗಿರೋದ್ರಿಂದ ಅವ್ರಿಗೂ ಕೂಡ ತುಂಬ ideas ಇರುತ್ತೆ ಇದ್ರ ಬಗ್ಗೆ, ಯಾವ್ಯಾವ ರೀತಿಯಾದ ಸೇವಿಂಗ್ಸ್ ಮಾಡ್ಬೋದು, ಯಾವ್ಯಾವ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ ಗೌರ್ಮೆಂಟಿಂದ, ಅದನ್ನು ನಾವು ಮ್ಯಾಕ್ಸಿಮಮ್ ಟ್ಯಾಕ್ಸ್ ಬೆನಿಫಿಟ್ಸಿಗಾಗಲಿ ಯಾವುದಕ್ಕಾದರೂ ಯುಟಿಲೈಸ್ ಮಾಡ್ಕೋಬೋದು, ಅದನ್ನೆಲ್ಲ ಅವ್ರ ಬಾಯಿಂದನೂ ಕೂಡ ಕೇಳಿ ತಿಳ್ಕೊಬೋದು. ಅಥವಾ ನಿಮ್ಮ ಅಥವಾ ನಿಮ್ಮ ಮಕ್ಕಳು ಈಗ education already tenth P U ಸಿವರೆಗೂ ಬಂದಿದ್ದಾರೆ, ಈ ಸ್ಟೇಜಲ್ಲಿ ಯಾವ ಪ್ರೊಫೆಷನ್ಗೆ ಸ್ಕೋಪ್ ಇದೆ, ಯಾವ ಪ್ರೊಫೆಷನ್ ತೊಗೋಬೋದು, ಬರೀ ಡಾಕ್ಟರ್ ಇಂಜಿನಿಯರ್ ಅಷ್ಟೇ ಅಲ್ಲ, ಬೇಕಾದಷ್ಟು ಆಪ್ಷನ್ಸ್ ಇದೆ ದುಡಿಯೋದಕ್ಕೆ, ಹಾಗೆ ಪೀಸ್ಫುಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಅಂತ. ಅದ್ರ ಬಗ್ಗೆನೂ ideas ಬೇಕು ಅಂದರೆ ಹೇಳಿ, ನಾನು ಆದಷ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ನನಗೆ ಗೊತ್ತಿರೋದನ್ನು ನಾಲೆಡ್ಜನ್ನು ಸೇರಿ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಅಥವಾ ನಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್ಸಲ್ಲಿ ನಮ್ಮ ಹೌಸ್ ಹೆಲ್ಪಿಗೆ ಎಷ್ಟು ಪೇ ಮಾಡ್ತೀವಿ, ಅಥವಾ ಇನ್ನೂ ಬೇರೆ ಬೇರೆ ಥರ expenses, charith school ಎಕ್ ಫೀಸ್ ಎಕ್ಸ್ಪೆನ್ಸಸ್ಸು ಎಲ್ಲ ತಿಳ್ಕೊಬೇಕು ಅಂತ ಇದ್ದರೆ ಅದನ್ನು ಕೂಡ ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾನು ಅದ್ರ ಮೇಲೂ ಕೂಡ ವೀಡಿಯೋ ಮಾಡ್ತೀನಿ. ಸೊ ಟೈರ್ ಚೇಂಜ್ ಎಲ್ಲ ಆದಮೇಲೆ ನಾವು ವೀಲ್ ಅಲೈನ್ಮೆಂಟ್ ಮತ್ತು ವೀಲ್ ಬ್ಯಾಲೆನ್ಸಿಂಗ್ ಕೂಡ ಇವ್ರ ಹತ್ರನೇ ಮಾಡಿಸ್ಕೊಂಡು ಆಮೇಲೆ ನನಗೆ ಮನೆಗೆ ಡ್ರಾಪ್ ಮಾಡಿ ಕಾರ್ತಿಕ್ ಆಫೀಸಿಗೆ ಹೋದರು. ನಾನು ಮನೆಗೆ ಹೋದ್ಮೇಲೆ ನನ್ನ ಲಂಚ್ ಪ್ಲೇಟ್ ಹೇಗಿತ್ತು, ಹೆಲ್ದಿ ಲಂಚ್ ಪ್ಲೇಟ್ ಅಂತ ಕೂಡ ಈ ವ್ಲಾಗ್ ಕೊನೆಯಲ್ಲಿ ಶೇರ್ ಮಾಡಿದ್ದೀನಿ. ಸೊ ಎಂಡ್ವರೆಗೂ ನೋಡೋದನ್ನು ಮರಿಬೇಡಿ. ಸೊ ಹೊಸ ಟೈರ್ಗಳು ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಕಾರು ನಾವು ತುಂಬ ಓಡಿಸಿ ಓಡಿಸಿ ತುಂಬ ಧೂಳಾಗೋಗಿದೆ, ಊರಿಂದ ಬಂದಮೇಲೆ ವಾಶ್ ಮಾಡಿಸಿಲ್ಲ, ಅದು ಕೂಡ ಒಂದು ಪೆಂಡಿಂಗ್ ಇದೆ. ಮತ್ತು ಕಾರ್ ಕಲರ್ ನೋಡಿ ಏನಪ್ಪ ಇದು ಈ ಥರ ಕಲರು ಅಂತ ಅನ್ಕೋಬಿಡಿ, ಇದು dark blue, midnight blue colour. ಈಗ ಆ ರೀತಿ ಕಾಣಿಸ್ತಾ ಇದೆ ಧೂಳಾಗಿ. ವಾಶ್ ಆದಮೇಲೆ ಹೊಸ ಟೈರ್ ಜೊತೆ ಹೇಗೆ ಕಾಣುತ್ತೆ ಅಂತ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು.
ಇವತ್ತಿನ ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.